ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೆಲವೊಬ್ಬರು ವ್ಯಕ್ತಿಗಳನ್ನು ನೋಡ್ತಾ ಇರ್ತೀನಿ, ತುಂಬ ಬೇಜಾರಲ್ಲಿರ್ತಾರೆ ಮತ್ತು ಕೋಪದಲ್ಲಿರ್ತಾರೆ, ಮುಖದಲ್ಲಿ ನಗು ಅನ್ನೋದೇ ಇರೋದಿಲ್ಲ. ಅವರನ್ನು ಕೇಳಿದರೆ ಅವ್ರ ಉತ್ತರ ಏನು ಗೊತ್ತಾ? ತುಂಬ ಕಮಿಟ್ಮೆಂಟು ಸ್ವಾಮಿ, ತುಂಬ ಕಷ್ಟ ಅಂತ ಹೇಳ್ತಾರೆ. ನೋಡಿ, ಜೀವನ ಅನ್ನೋದು ನಾವು ಹೆಂಗೆ ರೂಪಿಸ್ಕೊಳ್ತೀವೋ ಅದು ಹಾಗೆ ಇರುತ್ತೆ. ನೀವು ಹಿಂಗೆ ಬದುಕಬೇಕು ಅಂತ ಹೇಳಿ ನಮ್ಮನ್ನು ಯಾರು ಬಲವಂತ ಮಾಡೋದಿಲ್ಲ, ನಮ್ಮನ್ನು ಯಾರು ಒತ್ತಾಯ ಮಾಡೋದಿಲ್ಲ. ಇವತ್ತು ನಾವು ಏನಾಗಿದ್ದೀವೋ ಅದು ನಮ್ಮ ಒಂದು ನಿರ್ಧಾರದಿಂದಲೇ. ಹಾಗಾಗಿ ಎಲ್ಲವೂ ನಮ್ಮ ಕೈಲಿರುತ್ತೆ, ರೈಟ್? ಯಾಕೆ ಕೆಲವೊಬ್ಬರು ಕಷ್ಟದಲ್ಲಿರ್ತಾರೆ, ತುಂಬ ಇಕ್ಕಟ್ಟಿನಲ್ಲಿರ್ತಾರೆ ಅಂತಂದರೆ, ನೋಡಿ, ಕೆಲವೊಬ್ಬರು ಇಲ್ಲದೇ ಇರೋ ಶ್ರೀಮಂತಿಕೆನ, ಅಂದರೆ ಅವ್ರ ಹತ್ರ ಶ್ರೀಮಂತಿಕೆ ಇರೋದಿಲ್ಲ, ಅದನ್ನು ಅವರು ಹುಟ್ಟಿಸ್ಕೊತಾರೆ. ಆವಾಗ ಅವ್ರಿಗಿರೋ ಮಾರ್ಗ ಯಾವುದು? ಒಂದೇ ಒಂದು ದಾರಿ, ಸಾಲ ಮಾಡೋದು. ನೋಡಿ, ಯಾಕೆ ಮಾಡಬೇಕು ಸಾಲನ? ಫಸ್ಟ್ ಆಫ್ ಆಲ್ ಯಾಕೆ ಮಾಡಬೇಕು ಸಾಲ? ಏನಾದ್ರು ನಾವು ಸಾಲ ಮಾಡ್ತಾ ಇದ್ದೀವಿ ಅಂತಂದರೆ ಆ ದುಡ್ಡು ಏನಕ್ಕೆ ಉಪಯೋಗಿಸ್ತಾ ಇದ್ದೀವಿ? ಇದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ನಾವು ನೂರು ಸರಿ ಯೋಚನೆ ಮಾಡಬೇಕು ಇದನ್ನು. ಇವಾಗ ನಾವೊಂದು ಮನೆ ಕಟ್ತಾ ಇದ್ದೀವಿ ಅಂದರೆ ಮನೆ ಬೇಕೇ ಬೇಕು. ಏನು ಇಲ್ಲ ಅಂದರೂ ಪ್ರತಿಯೊಬ್ಬರಿಗೂ ಮನೆ ಬೇಕೇ ಬೇಕು. ಮನೆ ಕಟ್ಟೋಕ್ಕೆ ಸಾಲ ಮಾಡ್ತಾರೆ ಅಂದರೆ ಓಕೆ, ಆದರೆ ಬೇಡವಾದಕ್ಕೆಲ್ಲ ಕೆಲವೊಬ್ಬರು ಸಾಲಗಳನ್ನು ಮಾಡ್ಕೊತಾರೆ. ನೋಡಿ, ಸಾಲ ಅನ್ನೋದು ವ್ಯಕ್ತಿಯನ್ನು ತುಂಬ ಕಷ್ಟಕ್ಕೆ ನೂಕುತ್ತೆ. ಅದು ಹೇಳಬೇಕು ಅಂತಂದರೆ ನಮಗೆ ನಮ್ಮ ಕೈಲಿ ಏನೂ ಆಗ್ತಾ ಇಲ್ಲ, ಎಲ್ಲ ದಾರಿಗಳು ಕ್ಲೋಸ್ ಆಗಿಬಿಟ್ಟಿದ್ದಾವೆ, ಏನು ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಟೈಮಲ್ಲಿ ನಾವು ಸಾಲ ಮಾಡಿದರೆ ಓಕೆ. ಆದರೆ ತೋರಿಕೆಗೋಸ್ಕರ ಇವತ್ತು ಅವ್ರು ಹಾಗೆ ಬದುಕ್ತಾ ಇದ್ದಾರೆ, ನಾನು ಕೂಡ ಹಾಗೆ ಬದುಕಬೇಕು ಅಂತ ಅಂದ್ಕೊಂಡು ಏನು ಸಾಲ ಮಾಡಿ ಏ ಒಂದು ಗಾಡಿ ತೊಗೊಳೋದಾಗಲಿ, ಅವ್ರ ಮುಂದೆ ಮೆರೆಯೋದಾಗಲಿ, ಇದೆಲ್ಲ ಇದೆ ಅಲ್ವಾ? ಹೊರಗಡೆ ನಾವು ಮೆರಿಬೋದು, ಬಟ್ ಒಳಗಡೆ ಮಾನಸಿಕವಾಗಿ ಕುಗ್ತಾ ಇರ್ತೀವಿ. ಇಷ್ಟೊಂದು ಸಾಲ ಇದೆಯಲ್ಲ, ತಿಂಗಳಾಯಿತು, ಇ ಎಮ್ ಐ ಕಟ್ಟಬೇಕು, ಚೀಟಿ ಕಟ್ಟಬೇಕು, ಮನೆ ಮುಂದೆ ಬರ್ತಾರೆ, ಕೈಯಲ್ಲಿ ದುಡ್ಡಿಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ, ಏನು ಮಾಡೋದು? ತುಂಬಾ ವ್ಯಕ್ತಿ ಇವುಗಳನ್ನು ಯೋಚನೆ ಮಾಡಿ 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 ಮಾನಸಿಕವಾಗಿ ದಿನೇ ದಿನೇ ಕುಗ್ತಾ ಇರ್ತಾನೆ. ತುಂಬ ಬುದ್ಧಿವಂತರು ಯಾರು ಗೊತ್ತಾ? ತುಂಬ ಬುದ್ಧಿವಂತರು ಅವರೇನು ಅಂತ ಅಂದರೆ ಇರೋದ್ರಲ್ಲೇ ಅಡ್ಜಸ್ಟ್ ಆಗ್ತಾರೆ, ಜಾಸ್ತಿ ರಿಸ್ಕನ್ನು ತಗೊಳ್ಳೋದಿಲ್ಲ.
ಒಂದೊಂದು ರೂಪಾಯಿ ಕೂಡಿಟ್ರು ಕಡಿಮೆ ಖರ್ಚು ಮಾಡಿ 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 ಬದುಕ್ತಾ ಇರ್ತಾರೆ. ಯಾರಾದರೂ ಏನಾದರೂ ಕರೆದ್ರ ಹೋಗ್ತಾರೆ, ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡಬೇಕಾ ಹೋಗ್ತಾರೆ. ಅಂದರೆ ಇವರಿಗೆ ಟೈಮ್ ಇರುತ್ತೆ ಹೇಳಬೇಕು ಅಂತಂದರೆ. ಆದರೆ ಯಾರು ಸಾಲ ಮಾಡ್ಕೊಂಡಿರ್ತಾರಲ್ವ, ಅವರಿಗೆ ಟೈಮ್ ಅನ್ನೋದೇ ಇರೋದಿಲ್ಲ. ಸ್ವತಂತ್ರ ಇಲ್ಲ ಅಂದರೆ ವ್ಯಕ್ತಿಗೆ ಬದುಕೋ ಒಂದು ಉತ್ಸಾಹನೇ ಇರೋದಿಲ್ಲ ಅಲ್ಲಿ. ನೋಡಿ, ಸಾಲ ಅಂದರೆ ಇನ್ನೂ ಸ್ಟ್ರಾಂಗಾಗಿ ಹೇಳಬೇಕು ಅಂತಂದರೆ, ಇವಾಗ ನಾವು ಒಂದು ಎರಡು ಲಕ್ಷ ರೂಪಾಯಿ ಸಾಲ ಮಾಡಿದ್ವಿ ಅಂತ ಅಂದ್ಕೊಳ್ಳಿ, ಒಂದು ವರ್ಷದಲ್ಲೇ ಕಟ್ಟಬೇಕು ಅದನ್ನು. ಒಂದು ವರ್ಷ ನಾವು ದುಡಿಲೇಬೇಕು. ಅಂದರೆ ನಮ್ಮನ್ನು ನಾವು ಅಡ ಇಟ್ಟಂಗೆ. ನಮಗೆ ಫ್ರೀಡಮ್ ಇಲ್ಲ ಅಲ್ಲಿ, ಫ್ರೀಡಮ್ ಇಲ್ಲ. ಫ್ರೀಡಮ್ ಇಲ್ಲದ ಜೀವನ ಏನಾದ್ರು ನಮಗೆ ಖುಷಿ ಕೊಡುತ್ತಾ? ಏನಿದೆ ಸ್ವಾಮಿ, ಒಂದು ನಾಲ್ಕು ದಿವಸ ಜೀವನ ಅಷ್ಟೇ ಇಲ್ಲಿ. ನಾಲ್ಕು ಜನರ ಮುಂದೆ ನಾವು ಬಡವರಾಗಿದ್ರೆ ಏನಾಗುತ್ತೆ? ಅವ್ರವ್ರ ಜೀವನ ಅವರಿಗೆ. ಮೊದಲು ನೆಮ್ಮದಿ ಬೇಕಲ್ವಾ? ರಾತ್ರಿ ಮಲಗಿದ್ವಿ ಅಂದರೆ ಕಣ್ತುಂಬ ನಿದ್ದೆ ಬೇಕಲ್ವಾ? ಈ ನಿದ್ದೆನೇ ಇಲ್ಲ, ನೆಮ್ಮದಿನೇ ಇಲ್ಲ ಅಂತನಂದರೆ ನಾವು ಎಷ್ಟು ದಿವಸ ಬದುಕಿದ್ರೆ ಏನು ಪ್ರಯೋಜನ ಅಲ್ಲಿ? ಜೀವನ ಅಂದರೆ ಖುಷಿಯಿಂದ ಬದುಕೋದು. ಹಾಗಾದರೆ ಅದನ್ನು ಕಷ್ಟದಿಂದ ಯಾರು ಮಾಡ್ಕೊತಾ ಇದ್ದಾರೆ? ನಾವೇ ಮಾಡ್ಕೊತಾ ಇದ್ದೀವಿ. ಯಾಕೆ? ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಹೇಳಬೇಕು ಅಂದರೆ ನಮ್ಮ ಬಗ್ಗೆ ನಾವು ಸರಿಯಾಗಿ ಯೋಚನೆ ಮಾಡಿದ್ವಿ ಅಂದರೆ ನಾವು ಎಷ್ಟರಲ್ಲಿರಬೇಕು ಅಷ್ಟರಲ್ಲೇ ಇರ್ತೀವಿ. ಯಾವುದ್ಯಾವುದನ್ನು ಎಷ್ಟೆಷ್ಟು ಖರ್ಚು ಮಾಡಬೇಕು ಅಷ್ಟಷ್ಟೇ ಖರ್ಚು ಮಾಡ್ತೀವಿ. ಆದರೆ ಏನು ಮಾಡ್ತೀವಿ ಗೊತ್ತಾ? ಬೇರೆಯವ್ರ ಮೇಲೆ ಜಾಸ್ತಿ ಫೋಕಸ್ ಮಾಡೋದು. ಅವರು ಅದನ್ನು ತೊಗೊಂಡಿದ್ದಾರೆ, ಇದನ್ನು ತೊಗೊಂಡಿದ್ದಾರೆ, ಹಂಗೆ ಬದುಕ್ತಾ ಇದ್ದಾರೆ, ಹಿಂಗೆ ಬದುಕ್ತಾ ಇದ್ದಾರೆ. ಯಾವಾಗ ನಮ್ಮ ಜೀವನನ ಮತ್ತೊಬ್ಬರಿಗೆ ಹೋಲಿಸ್ಕೊಂತೀವೋ ಆವಾಗ ನಮ್ಮ ಹತ್ರ ಏನೇ ಇರಲಿ ನಾವು ಬಡವರೇ ನಮಗನ್ಸುತ್ತೆ ಅದು ಹಂಗೆ. ಬಡವ ಶ್ರೀಮಂತ ಮುಖ್ಯ ಅಲ್ಲ ಸ್ವಾಮಿ. ವ್ಯಕ್ತಿ ಸಂತೋಷವಾಗಿದ್ದಾನ, ನೆಮ್ಮದಿಯಾಗಿದ್ದಾನ, ಮಾತಾಡುವಾಗ ಮುಖದಲ್ಲಿ ನಗು ಇದೆಯಾ, ನಾಲ್ಕು ಜನರ ಸಂಪಾದನೆ ಮಾಡಿದಾನ, ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ, ನಾವು ಮತ್ತೊಬ್ಬರನ್ನ ಮೆಚ್ಸೋಕೆ ಹೋಗಿ ಸಿಕ್ಕಾಪಟ್ಟೆ ಸಾಲ ಮಾಡಿಕೊಂಡು ಇಲ್ಲದೆ ಇರೋ ಶ್ರೀಮಂತಿಕೆನ ನಾವು ಹುಟ್ಟಿಸ್ಕೊಂಡ್ಬಿಟ್ರೆ ಯಾರಾದರೂ ನಮಗೆ ಅವಾರ್ಡ್ ಕೊಡ್ತಾರ? ಇಲ್ಲ, ಏನೂ ಇಲ್ಲ. ಅದು ನಾಲ್ಕು ದಿವಸ ಸುಮ್ಮನೆ ಅದು ಎಂಟರ್ಟೈನ್ಮೆಂಟ್. ಇವಾಗ ನೋಡಿ, ಯಾವ್ದಾದ್ರು ಒಂದು ಕಾಮಿಡಿ ಸಿನಿಮಾ ನೋಡಿದ್ರೆ ನಾವೇನು ಮಾಡ್ತೀವಿ? ಒಂದೆರಡು ತಾಸು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನಕ್ಕು ವಾಪಸ್ ಬಂದ್ಬಿಡ್ತೀವಿ. ತೋರಿಕೆ ಜೀವನನೂ ಅಷ್ಟೇ, ಅದು ಒಂದು ನಾಲ್ಕು ದಿವಸ ಅಷ್ಟೇ. ನಾಲ್ಕು ದಿವಸಕ್ಕೆ ಹತ್ತು ವರ್ಷ ಕೆಲಸ ಮಾಡುವಷ್ಟು ನಾವು ಸಾಲ ಮಾಡಿರ್ತೀವಿ.
ಇದರಿಂದ ಏನು ಉಪಯೋಗ ಹೇಳಿ? ನಮ್ಮ ನೆಮ್ಮದಿನ ಬೇರೆಯವ್ರು ಕೆಡಿಸ್ತಾ ಇದ್ದಾರಾ, ನಾವೇ ಹಾಳು ಮಾಡ್ಕೊತಾ ಇದ್ದೀವ? ಇದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಬುದ್ಧಿವಂತಿಕೆಯಿಂದ ಬದುಕಬೇಕು ಜೀವನದಲ್ಲಿ. ಯಾರು ಹೆಂಗಾದರೂ ಬದುಕಲಿ, ಯಾರ ಹತ್ರ ಏನು ಬೇಕಾದರೂ ಇರಲಿ, ನಮಗದು ಮುಖ್ಯ ಅಲ್ಲ. ನಾವು ಸಂತೋಷವಾಗಿದ್ದೀವ, ನೆಮ್ಮದಿಯಾಗಿದ್ದೀವ, ಆರಾಮಾಗಿ ರಾತ್ರಿ ನಿದ್ದೆ ಮಾಡ್ತಾ ಇದ್ದೀವ, ಖುಷಿ ಇದೆಯಾ, ಅಷ್ಟೇ.